ಅದನ್ನು ಅವರು ಬೇರೆ ಅರ್ಥದಲ್ಲಿ ಕಾಂಗ್ರೆಸ್ನ ನಾಯಕರು ತಿಳ್ಕೊಂಡ್ರೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ ಹೀಗಾಗಿ ಇವತ್ತು ಯಾವುದೇ ಪಕ್ಷದಲ್ಲಿರಲಿಕ್ಕೆ ಈ ಒಂದು ಕಮ್ಯುನಿಸ್ಟ್ರು ಎಷ್ಟೋ ಜನ ಕಮ್ಯುನಿಸ್ಟ್ರು ಅಲ್ಲಿ ಕೇರಳದಲ್ಲಿ ಹಿಂದೂ ಹಿಂದೂಸ್ತಾ ಹಿಂದೂ ದೇವಾಲಯಗಳಿಗೆ ಹೋಗ್ತಾರೆ ಹಿಂದೆ ಹಿರಿಯ ಎಮ್ ಎಸ್ ನಮೂದರಿ ಅವರು ತಮ್ಮ ಧರ್ಮಪತ್ನಿ ಜೊತೆ ದೇವಾಲಯಕ್ಕೆ ಹೋಗಿದ್ದು ನೋಡಿದ್ವಿ ಕಮ್ಯುನಿಸ್ಟ್ ಯಾವಾಗಲೂ ದೇವ ದೇವರು ದೇವಸ್ಥಾನ ಮತ್ತೊಂದು ಈ ಸಂಸ್ಕೃತಿ ಇದ್ರ ಬಗ್ಗೆ ವಿರುದ್ಧ ಭಾರತದ ಸಂಸ್ಕೃತಿ ಬಗ್ಗೆ ವಿರೋಧ ಇದ್ದಂಥವ್ರು ಅವರು ಸಹಿತ ತಮ್ಮ ಕುಟುಂಬದ ಸದಸ್ಯತೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿದ್ದು ನಾವು ನೋಡ್ತೀವಿ ಹೀಗಾಗಿ ಈಗ ಇದ್ರ ಬಗ್ಗೆ ಭಾಳ ಚರ್ಚೆ ಮಾಡುವಂಥದ್ದು ಅವಶ್ಯ ಇಲ್ಲ ಎಷ್ಟೋ ಜನ ಕಾಂಗ್ರೆಸ್ಸರು ಈ ಇವತ್ತು ಎಷ್ಟು ಜನ ಕಾಂಗ್ರೆಸ್ವರು ಕೋಮು ಮೇಳಕ್ಕೆ ಹೋಗಿ ಬಂದಿಲ್ಲ ಎಷ್ಟು ಜನ ಕಾರ್ಯಕರ್ತರು ಹೋಗಿ ಬಂದಿಲ್ಲ ಹೀಗಾಗಿ ಈ ರಾಜಕಾರಣಕ್ಕೆ ಮತ್ತು ಇದಕ್ಕೆ ನಮ್ಮ ಧರ್ಮದ ಆಚರಣೆಗೆ ಒಂದಕ್ಕೊಂದು ತಳಕ್ಕೆ ಹಾಕುವಂಥ ಅವಶ್ಯಕತೆ ಇಲ್ಲ ಅದು ಇನ್ನು ಡಿ ಕೆ ಶಿವಕುಮಾರ್ ಆ ರೀತಿ ಮಾಡಿದ್ರು ಬಿಟ್ಟಿದ್ರು ಅನ್ನುವಂಥದ್ದು ಅವ್ರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ ಹಾಗಾದ್ರೆ ನಿಮ್ಮ ಪಾರ್ಟಿ ವ್ಯವಸ್ಥೆ ಹಿಂದೂ ಹಿಂದೂಗಳಂದರೆ ಹಿಂದೂ ದ್ವೇಷ ಮಾಡೋದೇ ಕಾಂಗ್ರೆಸ್ ಪಾರ್ಟಿಯ ಉದ್ದೇಶನೂ ಹೇಳಬೇಕಾಗ್ತದೆ ಹಿಂದೂ ದ್ವೇಷ ಮಾಡೋದು ಕೋಮ್ ಬೆಳಕು ಹೋಗದೇ ಇರುವಂಥದ್ದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಕೆಟ್ಟದಾಗಿ ಮಾತಾಡಿದ್ದು ಮತ್ತು ಇವತ್ತು ಪ್ರಿಯಾಂಕ ಖರ್ಗೆ ಅವರು ಏನು ಕೆಟ್ಟದಾಗಿ ಹಿಂದೂಗಳ ಬಗ್ಗೆ ಮಾತಾಡ್ತಾರೆ ಅದು ನೋಡಿದರೆ ಎಷ್ಟೊಂದು ಹಿಂದೂಗಳ ಬಗ್ಗೆ ದ್ವೇಷ ಇದೆ ಕಾಂಗ್ರೆಸ್ನಲ್ಲಿ ಇದು ಸಾಬೀತು ಮಾಡ್ತದೆ ಇದರಿಂದ ಏನು ಕಾಂಗ್ರೆಸ್ ಉದ್ಧಾರ ಆಗೋದಿಲ್ಲ ಮತ್ತು ಹಿಂದೂಗಳ ಇಲ್ಲದಂತ ಹಿಂದೂಗಳ ಇಲ್ಲದೇ ನಾವು ಬದುಕ್ತೇವೆ ಅಂತಂದರೆ ನಾವು ರಾಜಕಾರಣ ಮಾಡ್ತೇವೆ ಅಂತಂದರೆ ಬಹುಶಃ ಅದು ನಿಮ್ಮ ಹಣೆ ಬರ ಅಂತ ನಾನು ಹೇಳ್ತೀನಿ ಅದಕ್ಕಾಗಿ ಇವತ್ತು ಭಾರತ ದೇಶ ಇವತ್ತು ಸನಾತನ ಧರ್ಮ ಮತ್ತು ನಮ್ಮ ಪುರಾತನ ತತ್ವ ಆದರ್ಶ ಸಂಸ್ಕೃತಿಗೆ ಪರಂಪರೆಗೆ ಮೇರುಗಲ್ಲಿದೆ ಭಾರತ ದೇಶ ಹಿಂದೂ ಸಂಸ್ಕೃತಿಗೆ ಮೇರುಗಲ್ಲು ಹೀಗಾಗಿ ಇಲ್ಲಿ ಹಿಂದೂಗಳನ್ನು ಬೈಯುವಂಥದ್ದು ಹಿಂದೂಗಳನ್ನು ಕೀಳಾಗಿ ಕಾಣುವಂಥದ್ದು ಪ್ರವೃತ್ತಿ ಕಾಂಗ್ರೆಸ್ನಲ್ಲಿ ಅದು ಬಹುಶಃ ಆದ ಅವಸಾನಕ್ಕೆ ಅದು ಕಾರಣ ಇದೆ ಕಾಂಗ್ರೆಸ್ ಡೇ ಬೈ ಡೇ ಇವತ್ತು ಅವಸಾನ ಆಗ್ತಾ ಇದೆ ಅದಕ್ಕೆ ಕಾರಣ ಅಂತಂದರೆ ಹಿಂದೂಗಳ ಬಗ್ಗೆ ಇರುವಂಥ ದ್ವೇಷ ಈಗ ಕುಂಬ ಮೇಳವನ್ನು ಕೂಡ ಹೊಗಳಿದೆ ಸರ್ ಡಿ ಕೆ ಶಿವಕುಮಾರ್ ಅಚ್ಚುಕಟ್ಟಾದ ವ್ಯವಸ್ಥೆ ಇತ್ತು ಎಲ್ಲವೂ ಸರಿ ಇತ್ತು ಅಲ್ಲಿ ಅಂತೇಳಿ ಒಂದು ಕಡೆ ಖರ್ಗೆ ಅವರು ಅಲ್ಲಿ ಹೋದ್ರೆ ಬ ನಿಮ್ದೇನು ಬಡತನ ನಿವಾರಣೆ ಆಗುತ್ತೆ ಅಂತ ಕೇಳ್ತಾರೆ ಸರ್ ಅದಕ್ಕೆ ಇದು ಮಲ್ಕಾರ್ಜುನ್ ಖರ್ಗೆ ಅವ್ರ ಸ್ಟೇಟ್ಮೆಂಟು ಪ್ರಿಯಾಂಕ ಖರ್ಗೆ ಅವ್ರ ಸ್ಟೇಟ್ಮೆಂಟು ಹಿಂದೂಗಳ ವಿರುದ್ಧ ದ್ವೇಷ ಸಾಧನೆ ಮಾಡುವಂಥದ್ದು ಅದಾಗಿದೆ ಅಂದರೆ ಅಲ್ಪಸಂಖ್ಯಾತರು ತುಷ್ಟೀಕರಣ ಮಾಡಿದರೆ ನಾವು ರಾಜಕಾರಣ ಮುಂದುವರ್ಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಅವರು ತೋರಿಸ್ತಾ ಇದ್ದಾರೆ ಅದರಿಂದ ಅವ್ರು ಹಾಳಾಗ್ತಾ ಇದ್ದಾರೆ ಅನ್ನುವಂಥದ್ದು ಅವರಿಗೆ ಅರ್ಥ ಆಗ್ತಾ ಇಲ್ಲ ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಹಿಂದೂಗಳ ಪರಂಪರೆ ಅದು ನ್ಯಾಚುರಲಿ ಅದರಾಗೆ ಭಾಳ ದೊಡ್ಡದು ದೊಡ್ಡ ಸ್ಥಿತಿ ಏನಲ್ಲ ಅವ್ರು ಕುಂಭಮೇಳಕ್ಕೆ ಹೋಗಿದ್ದು ಅಥವಾ ನಿನ್ನೆ ಕೋಯಮತ್ತಿಗೆ ಹೋಗಿ ಈಶಾ ಇದಕ್ಕೆ ಹೋಗಿದ್ದು ಈಶಾ ಈಶಾ ಫೌಂಡೇಶನ್ಗೆ ಹೋಗಿದ್ದು ಶಿವರಾತ್ರಿಯಲ್ಲಿ ಭಾಗವಹಿಸಿದ್ದು ಇದೆಲ್ಲ ಈ ದೊಡ್ಡ ವಿಷಯ ಅಲ್ಲ ಅದು ನ್ಯಾಚುರಲ್ ಪ್ರೊಸೆಸ್ ಇದು ಇದನ್ನು ಅವರು ಅವ್ರಿಗೆ ಸರಿ ಆಗೋದಿಲ್ಲ ಅಂತಂದರೆ ಡಿ ಕೆ ಶಿವಕುಮಾರ್ ಸಸ್ಪೆಂಡ್ ಮಾಡಿಬಿಟ್ರೆ ಬರುತ್ತೆ ಕಾಂಗ್ರೆಸ್ ಪಾರ್ಟಿಯಿಂದ ನಿಮ್ಮ ನಿಮ್ಮ ತತ್ವ ಮತ್ತೊಂದು ಎಲ್ಲದಕ್ಕೆ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ನಡೆಸ್ಕೊಂತ ಇದ್ದಾರೆ ಅಂತಂದರೆ ಅವ್ರು ಹೊರಗೆ ಹಾಕಿಬಿಟ್ರೆ ಪಾರ್ಟಿಯಿಂದ ಈಗ ಇನ್ನೊಂದು ಕಡೆ ಸರ್ ಈ ನಾಯಕತ್ವದ ಬಂದೆಲ್ಲ ಭಾಳ ನಡೀತದೆ ಸರ್ ಅವರೇನಾದರೂ ಬಿ ಜೆ ಪಿಯವ್ರ ಕಡೆ ಸರ್ ಡಿ ಕೆ ಶಿವಕುಮಾರ್ ಅವರು ನಾನೇ ಲೀಡರ್ ಅಂತಿದ್ದಾರೆ ಸರ್ ಅವ್ರು ಅಲ್ಲೇ ಬಂದ ಸಾಕಷ್ಟಿದೆ ಸರ್ ಸಿದ್ದರಾಮಯ್ಯ ಮೊದಲಿಂದ ಹೇಳ್ತಾ ಇದ್ದೇನೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ನ್ಯಾಷನಲ್ ಲೆವೆಲ್ ಹಿಡ್ಕೊಂಡು ರಾಜ್ಯ ಮಟ್ಟದಲ್ಲಿ ಇನ್ ಫೈಟಿಂಗ್ ಭಾಳ ಜೋರಿದೆ ಒಂದು ಏನಾಗಿದೆ ಅಲ್ಲಿ ಗಾಂಧಿ ಕುಟುಂಬ ನೆಹರು ಕುಟುಂಬ ಇದ್ರ ಮೇಲೆ ಎಂಟೈರ್ಲಿ ಡಿಪೆಂಡ್ ಆಗಿದೆ ಈಗ ಶಶಿ ತರೂರ್ ಅಂತವ್ರು ಭಾಳ ಒಳ್ಳೆ ರೀತಿ ಅಧ್ಯಯನ ಮಾಡಿದಂಥ ವ್ಯಕ್ತಿ ಹಲವಾರು ಉತ್ತಮ ಪುಸ್ತಕಗಳನ್ನು ಬರೆದಿದ್ದಾರೆ ಶಶಿ ತರೂರ್ ಅವರು ಇದ್ದದು ಫ್ರ್ಯಾಂಕ್ ಆದಂಥ ಅಭಿಪ್ರಾಯಗಳನ್ನ ಹೇಳಿದಾಗ ಅದು ಕಾಂಗ್ರೆಸ್ಸಿನ ಹೈಕಮಾಂಡ್ ವಿರುದ್ಧ ಆಗ್ತದೆ ಅನ್ನುವಂಥದ್ದು ಒಂದು ಏನು ತಿಳುವಳಿಕೆ ಇದೆ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಅಂದರೆ ನೀರು ಫ್ಯಾಮಿಲಿ ಗಾಂಧಿ ಫ್ಯಾಮಿಲಿ ಈಗ ಅದ್ರ ವಿರುದ್ಧ ಯಾರು ಹೋಗ್ತಾರೆ ಅವರೆಲ್ಲರೂ ಅವ್ರಿಗೆ ಹೊರಗಿನವರು ಅಂತ ಅನ್ನಿಸ್ತದೆ ಮತ್ತು ನಮ್ಮ ಕಲ್ಚರ್ ಇಲ್ಲ ಅನ್ನಿಸ್ತದೆ ಹೀಗಾಗಿ ಈ ರೀತಿಯಾದಂಥ ಅದು ದ್ವಂದ್ವ ಅಲ್ಲಿ ಕಾಂಗ್ರೆಸ್ನಲ್ಲಿ ಇದ್ದುದರಿಂದ ಇವತ್ತು ಸಾಮೂಹಿಕ ನಾಯಕತ್ವ ಅಲ್ಲಿ ಇಲ್ಲೇ ಇಲ್ಲ ಕೇವಲ ಒಂದು ಕುಟುಂಬದ ನಾಯಕತ್ವ ಇದೆ ಅದರಿಂದ ಎಲ್ಲ ದ್ವಂದ್ವ ಆಗ್ತಾಯಿದೆ ಮತ್ತು ಇನ್ ಫೈಟಿಂಗ್ ಇನ್ನು ಫೈಟಿಂಗ್ ಭಾಳ ಇದೆ ಮತ್ತು ನೀರು ಕುಟುಂಬ ಇಂದು ಗಾಂಧಿ ಕುಟುಂಬದವರು ತಮ್ಮನ್ನು ಯಾರು ಹೊಗಳ್ತಾರೆ ಒಲೈಸ್ತಾರೆ ಅವ್ರಿಗೆ ಮಾತ್ರ ಆಪ್ತ ವಲಯದಲ್ಲಿ ಮಣೆ ಹಾಕ್ತಾರೆ ಇಲ್ಲದೇ ಇದ್ದವ್ರಿಗೆ ಗೇಟ್ ಪಾಸ್ ಕೊಡ್ತಾರೆ ಈಗ ಬಹುಶಃ ಡಿ ಕೆ ಶಿವಕುಮಾರದ್ದು ಅದೇ ಪರಿಸ್ಥಿತಿ ಬಂದಿದೆ ಅದೇ ರೀತಿ ಶಶಿ ತರದು ಅದೇ ಪರಿಸ್ಥಿತಿ ಬರ್ತಾ ಇದೆ ಇನ್ನೂ ಹಲವಾರು ಹಿಂದೆಲ್ಲ ಪ್ರಣಯ್ ಮುಖರ್ಜಿ ಇರ್ಬೋದು ಮತ್ತೊಬ್ಬರು ಭಾಳಷ್ಟು ಜನ ಹೊರಬೋದು ಕಾಂಗ್ರೆಸ್ನಿಂದ ಅದಕ್ಕೆ ಯಾಕಂದರೆ ಇದೇ ಕಾರಣ ಈ ಇನ್ ಫೈಟಿಂಗ್ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಬಹಳ ಎಫೆಕ್ಟ್ ಆಗ್ತಿದೆ ಅಭಿವೃದ್ಧಿ ಆಗ್ತಿಲ್ಲ ಒಂದ್ ಕಡೆ ಅವರವರ ಸರ್ಕಾರದ ಕೆಲಸಗಳು ಆಗ್ತಿಲ್ಲ ಬರೀ ಗ್ಯಾರಂಟಿ ಸರ್ ಈ ಗ್ಯಾರಂಟಿ ಸರಿಯಾಗಿ ಪ್ರಾಮಾಣಿಕ ಅನುಷ್ಠಾನ ಮಾಡ್ತಾ ಇಲ್ಲ ಗ್ರಹಲಕ್ಷ್ಮಿ ಅವೆಲ್ಲ ಹಣರ ಬರಲಿಲ್ಲ ಕೇಳಿದ್ರೆ ಅದಕ್ಕೆ ವಿಚಿತ್ರ ರೀತಿಯಲ್ಲಿ ಮಂತ್ರಿಗಳು ಉತ್ತರ ಕೊಡ್ತಾರೆ ತಿಂಗಳ ತಿಂಗಳ ಕೊಡ್ಬೇಕು ಅದೇ ಸ್ಯಾಲ್ರಿ ಏನು ಮತ್ತೊಂದು ಕ್ವಶನ್ ಮಾಡ್ತಾರೆ ಹೀಗಾಗಿ ಇದು ಗ್ಯಾರಂಟಿ ಅರ್ಧ ವರ್ಷದಿಂದ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಪೂರ್ಣ ಮನಸ್ಸಿಲ್ಲ ಅನ್ನು ವಾಪಸ್ ತೊಗೊಳ್ಳೋಕ್ಕೂ ಧೈರ್ಯ ಇಲ್ಲ ಅದಕ್ಕಾಗಿ ಡೇ ಟು ಡೇ ಫೈನಾನ್ಷಿಯಲ್ ಪೊಸಿಷನು ಭಾಳ ಸೀರಿಯಸ್ ಅದ ಇವತ್ತು ಕಾಂಟ್ರಾಕ್ಟರ್ಸ್ ಬಿಲ್ ಮೊದಲು ಮೂವತ್ತೆರಡು ಸಾವಿರ ಕೋಟಿ ಅಂತಿದ್ರು ಈಗ ಅರುವತ್ತು ನಾಲ್ಕು ಸಾವಿರ ಕೋಟಿ ಬಿಲ್ ಪೆಂಡಿಂಗ್ ಇದೆ ಹೀಗಾಗಿ ಆರ್ಥಿಕ ಸ್ಥಿತಿ ಭಾಳ ಚಿಂತಾದಂತ ಸ್ಥಿತಿಯಲ್ಲಿದೆ ಕರ್ನಾಟಕದ್ದು ಮತ್ತು ಇನ್ ಫೈಟಿಂಗ್ ಇವತ್ತು ಅವರೊಳಗೆ ಏನು ಒಡಂಬಡಿಕೆ ಆಗಿದೆ ಇಬ್ಬರು ನಿಂತು ಪಡಿಸ್ಬೇಕು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಆವಾಗ ಒಳಗಿಂದ ಏನಿದೆ ಹಲಿಕೆಗೊಂದು ಹೊರಗೆ ಬರ್ತದೆ ಅದು ಬಿಟ್ಟು ಈಗ ನಾನು ಅವರು ಹೈಕಮಾಂಡ್ ಬಿಟ್ಟಂಥ ವಿಚಾರ ಮತ್ತೊಂದು ಒಬ್ಬರು ಮುಖ್ಯಮಂತ್ರಿ ಮುಂದುವರ್ಸ್ಬೇಕಂತಾರೆ ಅವ್ರು ಅಂತಾರೆ ಡಿ ಕೆ ಶಿವಕುಮಾರ್ ಆದಷ್ಟು ಬೇಗನೆ ಮುಖ್ಯಮಂತ್ರಿ ಆಗಬೇಕು ಅಂತ ಅವ್ರು ನಿಂತಿದ್ದಾರೆ ಈ ಇನ್ ಫೈಟಿಂಗ್ ಇದಲ್ಲ ಇದೇನು ಪ್ರಾಕ್ಸಿ ವಾರ್ ನೇರವಾಗಿ ಹೇಳೋದಿಲ್ಲ ಅವರು ಪ್ರಾಕ್ಸಿ ಸಿದ್ದರಾಮಯ್ಯರು ತಮ್ಮ ಹಿಂಬಾಲಕರ ಮುಖಾಂತರ ಸ್ಟೇಟ್ಮೆಂಟ್ ಕಳಿಸ್ತಾರೆ ಡಿ ಕೆ ಶಿವಕುಮಾರ್ ವಿರುದ್ಧ ಡಿ ಕೆ ಶಿವಕುಮಾರ್ ಕೆಳಗಿರುವಂಥ ಕೆಲವು ಶಾಸಕರು ಸಿದ್ದರಾಮಯ್ಯ ವಿರುದ್ಧ ಅಥವಾ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ತಾರೆ ಹೀಗಾಗಿ ಈ ಇನ್ ಫೈಟಿಂಗ್ ಇದೆಲ್ಲ ನೇರವಾಗಿ ಲೀಡರ್ಸ್ ಮಾತಾಡದಿದ್ರು ಪ್ರಾಕ್ಸಿ ಬೇರೆಯವ್ರ ಮುಖಾಂತರ ಇವತ್ತು ಹೇಳಿಕೆಗಳನ್ನು ಕೊಡುವಂಥದ್ದು ಸ್ಟಾರ್ಟ್ ಆಗಿದೆ ಇದು ಇವತ್ತಿಲ್ಲ ನಾಳೆ ತೊಂದರೆ ಆಗ್ತದೆ ಡೆಫಿನೆಟ್ಲಿ ಮತ್ತು ಇದರಿಂದ ಸರ್ಕಾರಕ್ಕೂ ತೊಂದರೆ ಆಗ್ತದೆ ಯಾವುದೇ ಕ್ಷಣದಲ್ಲಿ ಸರ್ಕಾರಕ್ಕೆ ಏನು ಬೇಕಾದರೂ ಆಗ್ಬೋದು ಸರ್ಕಾರ ಸ್ಟೇಬಲ್ ಆಗಿರುತ್ತೆ ಅಲ್ಲ ಈಗ ಸರ್ಕಾರ ಅದೇ ಅಂತಂದ್ರೂ ಸ್ಟೇಬಲ್ ಇಲ್ಲ ಸ್ಟೇಬಲ್ ಸರ್ಕಾರ ಇದು ನೋಡ್ತದೆ ನನಗೆ ನಾನು ಲೆಕ್ಟ್ ಮಾಡಿದ್ದಾರೆ ಮತ್ತು ಎಲ್ಲ ವರ್ಗದ ಜನ ನನಗೆ ಸಪೋರ್ಟ್ ಕೊಟ್ಟರು ಕನ್ನಡ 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 ಅಂಕಾರ ಕನ್ನಡಿಗನಕರು ಇದ್ದಾರೆ ಸಾಕಷ್ಟು ಜನ ಮರಾಠಿ ಭಾಷಿಕರು ಇದ್ದಾರೆ ಹೋಲಾಟಲಿ ಎಲ್ಲರೂ ಸಪೋರ್ಟ್ ಮಾಡಿದರು ಒಂದು ನಾನು ಹೇಳ್ತೀನಿ ಈಗ ಮೊದಲೇನಿತ್ತು ಒಂದು ಒಂದು ಹಂತದಲ್ಲಿ ಕೆಲವು ವರ್ಷಗಳ ಹಿಂದೆ ಇಡೀ ಮರಾಠಿ ಸಮಾಜ ಮರಾಠ ಭಾಷೆ ಭಾಷಿಕರು ಮತ್ತು ಕನ್ನಡಿಗ ನಡುವೆ ಒಂದಿಷ್ಟು ಅಂತರ ಇತ್ತು ಗ್ಯಾಪ್ ಇತ್ತು ಆದರೆ ಈಗ ಅದು ಯಾವುದೂ ಗ್ಯಾಪ್ ಉಳಿದಿಲ್ಲ ನನ್ನ ಪ್ರಕಾರ ಅದು ಗ್ಯಾಪು ಉಳಿದಿಲ್ಲ ಇವತ್ತು ಬೆಳಗಾವಿ ಇಶ್ಯೂ ಬ್ರಾಡರ್ ಇಶ್ಯೂ ಅದು ಅಸ್ತಿತ್ವನ ಉಳಿದಿಲ್ಲ ಅಲ್ಲಿ ಯಾರೂ ಸಹಿತ ಜನಸಾಮಾನ್ಯರು ಆ ಭಾಷೆ ಮಾತಾಡೋದಿರ್ಬೋದು ಈ ಭಾಷೆ ಮಾತಾಡೋದಿರ್ಬೋದು ಜನಸಾಮಾನ್ಯರು ಸಹಿತ ಬೆಳಗಾವಿಯಲ್ಲಿ ಒಂದು ಒಬ್ಬರು ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಹಂಚಿಕೊಂಡು ಕೆಲಸವನ್ನು ಮಾಡ್ತಾ ಇದಾರೆ ಕೆಲಸ ಮಾಡ್ತಾ ಇದಾರೆ ನಡೀತಾ ಇದ್ದಾರೆ ಹೀಗಾಗಿ ಕೆಲವೊಂದು ಏನು ಘಟನೆಗಳು ಆಗ್ತವೆ ಅದರಿಂದ ಅದನ್ನು ಆಲ್ ನಾವು ಇನ್ ಬಿಟ್ವೀನ್ ಭಾಷೆಗರ ನಡುವೆ ಅನ್ನುವಂಥದ್ದೊಂದು ಸಂಘರ್ಷ ನಾವು ಮಾಡಲಿಕ್ಕೆ ಹೋಗಬಾರ್ದು ಅನ್ನುವಂಥ ನಂದು ಕಳಕಳಿ ವಿನಂತಿ ಇದೆ ಅದಕ್ಕೆ ಈಗ ಈಗ ಅದು ಘಟನೆ ಕೆಲವೊಂದು ಆಗಬಾರ್ದಾಗಿತ್ತು ಆಯಿತು ಮತ್ತು ಯಾ ಯಾರೂ ಕಾನೂನು ಕೈಗೆ ತೆಗಿಕೊಳ್ಬಾರ್ದು ಬೇಸಿಕಾಗಿ ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು ಕಾನೂನು ಕೈಗೆ ತೆಗೆದುಕೊಂಡು ಏನೋ ಹಲ್ಲೆ ಅದು ಮಾಡಿದ್ರಲ್ಲ ಅಂಥವ್ರಿಗೆ ಎಲ್ಲ ರೀತಿಯಾದಂಥ ಕಾನೂನು ಕ್ರಮಕ್ಕೆ ಕೊಡಿರಿ ಅದು ಬೇರೆ ಅನ್ನೋದಲ್ಲ ಆದರೆ ಅದೇ ಒಂದು ಇಶ್ಯೂನ ಇಡೀ ಒಂದು ಸಮಾಜಕ್ಕೆ ಅಂಟಿಸುವಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ ಅದಕ್ಕಾಗಿ ಕಾನೂನು ಯಾರ ಕೈ ತೆಗೆದುಕೊಂಡಾರೋ ಅವರು ಎಲ್ಲ ರೀತಿಯ ಕಾನೂನು ಕ್ರಮ ಕೈಗೊಂಡು ಶಿಕ್ಷೆ ಕೊಡುವಂಥ ಕೆಲಸ ಆಗಬೇಕು ಹಾಕಿದ್ದು ಈಗ ಅದನ್ನು ಸಾರಾ ಸಾರ ವಿಚಾರ ಮಾಡಲಾದ್ನೇ ಸಡನ್ ಒಂದು ಕಂಪ್ಲೇಂಟ್ ಬಂದ ಕಾಣದ ಮೇಲೆ ಫೋಕ್ಸೋ ಕೇಸ್ ಹಾಕಿ ಎಫ್ ಐ ಆರ್ ಫೈಲ್ ಮಾಡುವಂಥದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿ ಮಾಡಿದಂಥ ತಪ್ಪು ಮತ್ತು ಸರ್ಕಾರ ಇಮಿಡಿಯಟ್ಲಿ ಅದಕ್ಕೆ ಡೈರೆಕ್ಷನ್ ಕೊಡಬೇಕಾಯಿತು ಹೀಗಾಗಿ ಅದರಿಂದ ಪೋಕ್ಸೋ ಕೇಸ್ ಹಾಕಿದ್ರಿಂದ ಅದಕ್ಕೆ ಇನ್ನೂ ಹೆಚ್ಚಿನ ರೀತಿ ಮಹತ್ವ ಬಂತು ಆ ಘಟನೆಗಳಿಗೆ ಅದಕ್ಕಾಗಿ ಸರ್ಕಾರದ ಕೆಲವೊಂದು ತಪ್ಪು ಹೆಜ್ಜೆಗಳಿಂದ ಅಲ್ಲಿಯ ಆಡಳಿತದ ತಪ್ಪು ಹೆಜ್ಜೆಗಳಿಂದ ಈ ರೀತಿಯಾದಂಥ ಘಟನೆಗಳು ಆಗ್ಲಿಕ್ಕೆ ಸಾಧ್ಯತೆ ಇದನ್ನು ಕರ್ಬು ಮಾಡುವಂಥ ಕೆಲಸ ಆಗುತ್ತೆ ಈ ಕಡೆ ಹೋಗ್ತಾರೆ ನಮ್ಮ ನಾವು ನಾವೆಲ್ಲರೂ ಪಾಕಿಸ್ತಾನ ಇಂಡಿಯಾ ಅಲ್ಲ ನಾವು ಮತ್ತು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಯಾವಾಗಲೂ ಕಮರ್ಷಿಯಲಿ ಮತ್ತು ವ್ಯಾಪಾರ ವಹಿವಾಟ ಈಗ ಹೆಚ್ಚು ಬೆಳಗಾವದ ವಹಿವಾಟ ಎಲ್ಲ ಹೆಚ್ಚು ಬೆಳಗಾವಿ ಬಾಂಬೆ ಕೂಡ ಇದೆ ಪುನಾದ್ ಕೂಡ ಇದೆ ಅವ್ರ ನಂಟು ಅಲ್ಲಿದೆ ಅಲ್ಲಿ ಮತ್ತು ಈಗ ಈಗ ಇದಕ್ಕೆ ನಾವು ಹುಬ್ಳಿಗೆ ಚೋಟಾ ಬಾಂಬೆ ಅಂತ ಕರಿತೀವಿ ಆ ಒಂದು ನಂಟಿದೆ ಹೀಗಾಗಿ ಒಂದು ಸಹೋದರ ರೀತಿಯಲ್ಲಿ ನಾವು ಬಾಳ್ತಾ ಇದ್ದೇವೆ ಆ ಒಂದು ವ್ಯವಸ್ಥೆಯನ್ನು ಡಿಸ್ಟರ್ಬ್ ಆಗುವಂಥದ್ದು ಅಂತ ನಾನು ಕಳ್ಕೊಳ್ಳಿ ಸರಿ ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕಳೆದ ಕೆಲವು ದಿನಗಳಿಂದ ಕ್ಲೇಮ್ ಮಾಡ್ತಾರೆ ಮುಂದಿನ ಚುನಾವಣೆ ನನ್ನ ನೇತೃತ್ವದಲ್ಲಿ ನಾನೇ ಲೀಡರು ನನ್ನ ನಾಯಕತ್ವನೇ ಇರುತ್ತಂತೆ ಮತ್ತೊಂದು ಕಡೆ ಈ ಬಿಜೆಪಿಗೆ ಎಲ್ಲ ಒಂದು ಕಡೆ ಹತ್ತಿರ ಆಗ್ತದೆ ನಾನು ಅಮಿತ್ ಶಾ ಅವ್ರ ಜೊತೆಗೆ ನಿನ್ನೆ ಕಾರ್ಯಕ್ರಮಕ್ಕೆ ಹೋದರು ಅದು ಕೂಡ ಭಾಳ ಚರ್ಚೆ ಆಗ್ತದೆ ಇದು ಅವರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ ಮತ್ತು ಈ ದೇಶ ಅಂದ್ರೆ ಹಿಂದೂಗಳ ದೇಶ ಇದು ಬಹುಶಃ ಇಡೀ ಜಗತ್ತಿನಲ್ಲಿ ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ದೇಶ ಮತ್ತು ಹಿಂದೂ ರಾಷ್ಟ್ರ ಅಂತ ಹೇಳಿ ಒಂದು ಪರಂಪರೆ ಇದೆ ಹೀಗಾಗಿ ನಾನು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಹಿಂದುತ್ವದ ಬಗ್ಗೆ ಮಾತಾಡಲಿಕ್ಕೆ ಇದು ಎಲ್ಲಿ ಅಡ್ಡಿ ಬರಬಾರ್ದು ಈಗ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನವ್ರು ಇರ್ಬೋದು ಆದರೆ ಅವ್ರ ನಡವಳಿಕೆ ಮತ್ತೊಂದೆಲ್ಲ ಹಿಂದುತ್ವದ ಅಡಿಯಲ್ಲಿ ಇರುವಂಥ ವ್ಯವಸ್ಥೆ ನಾವು ನೋಡ್ತೀನಿ ಯಾವುದೇ ಹಿಂದೂಗಳ ಕಾರ್ಯಕ್ರಮದಲ್ಲಿ ಅವ್ರು ಭಾಗ